ಚಿಕ್ಕಮಗಳೂರು ನಗರದ ಗಾಂಧಿನಗರ, ಶಂಕರಾಪುರ, ಟಿಪ್ಪು ನಗರ, ಜ್ಯೋತಿನಗರ ಸೇರಿದಂತೆ ವಿವಿಧ ವಾರ್ಡ್ಗಳ ರಸ್ತೆ ಕಾಮಗಾರಿಗೆ ಶಾಸಕ ಎಚ್ ಡಿ ತಮ್ಮಯ್ಯ ಅವರು gudalli pooje ನೆರವೇರಿಸಿ ಚಾಲನೆ ನೀಡಿದರು.
ಶಾಸಕರ ಅನುದಾನದಿಂದ ಬಿಡುಗಡೆಯಾಗಿರ್ತಕ್ಕಂಥ 150 ಲಕ್ಷ ರುಗಳ ಕಾಮಗಾರಿ ಕಡೂರು ತಾಲೂಕು ಬೇಲೂರು ಬೈಪಾಸ್ ರಸ್ತೆ ಪರಮೇಶ್ವರ್ ಅವರು, ಎ.ಸಿ. ಕುಮಾರ್ ಅವರು, ನಗರಸಭೆಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶೀಲಾ ದಿನೇಶ್ ಅವರು.
ಹಿಂದೆ ಬಾ.
ಎಸ್ ಅನ್ಬೇಕು ಅಲ್ಲಿ.
ಹಾಕಿ ಸರ್. ಓ ಗೋಪಿಕುಮಾರ್ ಮಾಡೇ ಬರೋದು ಇವಾಗ.
ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು, ನಮ್ಮ ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ನೀಡುವುದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳಿಗೂ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಇಂದು ಚಿಕ್ಕಮಗಳೂರು ನಗರದ ವಿವಿಧ ವಾರ್ಡ್ಗಳ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು, ಗುತ್ತಿಗೆದಾರರು ಆದಷ್ಟು ಬೇಗ ರಸ್ತೆ ಕಾಮಗಾರಿ ಮಾಡುವುದರ ಜೊತೆಗೆ ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಿ ಎಂದು ಸೂಚನೆ ನೀಡಿದರು.
ಬೆಳಿಗ್ಗೆ ನಗರದಲ್ಲಿ ಏನು ಕಳೆದ 2 ವರ್ಷದಿಂದ ರಸ್ತೆಗಳು ಗುಂಡಿ ಬಿದ್ದಿದ್ವು, ಅಮೃತ್ ಸ್ಕೀಮು ಮತ್ತು ಒಳಚರಂಡಿ ನಿಮಗೆಲ್ರಿಗೂ ಗೊತ್ತಿದೆ. ಒಳಚರಂಡಿ ಕಾಮಗಾರಿ ಪ್ರಾರಂಭ ಆಗಿ 2012ರಲ್ಲಿ, ಅಮೃತ್ ಸ್ಕೀಮ್ ಪ್ರಾರಂಭ ಆಗಿದ್ದು 2015ರಲ್ಲಿ. 13 ವರ್ಷ ಆದ್ರೂ ಒಳಚರಂಡಿ ಮುಗ್ದಿಲ್ಲ, 10 ವರ್ಷ ಆದ್ರೂ ಅಮೃತ್ ಸ್ಕೀಮ್ ಮುಗ್ದಿಲ್ಲ. ಯಾವಾಗ ಪ್ರಾರಂಭ ಆಯ್ತು ಅನ್ನೋದು ನಿಮಗೆ ಗೊತ್ತಿದೆ, ಮುಕ್ತಾಯ ಯಾರಿಗೂ ಗೊತ್ತಿಲ್ಲ. ಆದರೆ ನಾನು ಯಾರ ಮೇಲೂ ದೂರದಲ್ಲೇ ಆ ಕೆಲಸನೂ ಮುಕ್ತಾಯ ಮಾಡಬೇಕು, ಒಳಚರಂಡಿದ್ನ ಅಮೃತ್ ಸ್ಕೀಮ್ನು ಮುಕ್ತಾಯ ಮಾಡಬೇಕು ಅಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆ ಕಾಮಗಾರಿಗಳು ಈಗ ಮುಕ್ತಾಯ ಹಂತಕ್ಕೆ ಬಂದಿರೋದ್ರಿಂದ ನಗರದ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಹಾಳಾಗಿದ್ದು, ಜನ ನಮ್ಮ ಮನೆ ನನ್ನ ಧರ್ಮಪತ್ನಿನೂ ಸೇರಿ ಎಲ್ಲರೂ ಹೇಳ್ತಾ ಇದ್ರು ಮೊದಲು ಗುಂಡಿ ಮುಚ್ಚಿ ನಗರನ ರಸ್ತೆಗಳನ್ನ ಅಂತ. ಈಗಾಗಲೇ ನಮ್ಮ ಸರ್ಕಾರ ವಿಶೇಷವಾಗಿ 10 ಕೋಟಿ ವಿಶೇಷ ಅನುದಾನವನ್ನು ನಗರದ ರಸ್ತೆಗಳ ಡಾಂಬರೀಕರಣಕ್ಕೆ ಮುಖ್ಯಮಂತ್ರಿ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಈಗ 50 ಕೋಟಿ ವಿಶೇಷ ಅನುದಾನದಲ್ಲಿ 10.5 ಕೋಟಿ ರೂಪಾಯಿನ ಮತ್ತೆ ನಗರದ ರಸ್ತೆಗಳ ಗುಂಡಿ ಪೂಜೆಗೆ ಹಾಕಿದ್ದೇವೆ. ಅದೇ ರೀತಿ PWDಯಿಂದ 2.5 ಕೋಟಿ, 1.5 ಕೋಟಿ ಈಗ ನಾವು ಈ gudalli pooje ಮಾಡಿದ್ವಲ್ಲ, ಇದು ದೀಪಾ ನರ್ಸಿಂಗ್ ಹೋಮ್ ರೋಡಿಂದ ಬೈಪಾಸ್ ರಸ್ತೆವರೆಗೂ. ಅದೇ ರೀತಿ ಬಸವನಹಳ್ಳಿ ಮುಖ್ಯ ರಸ್ತೆ 1 ಕೋಟಿ ಇದನ್ನು ಮಾಡ್ತೇವೆ. ಅದರ ಜೊತೆ ಅದರಲ್ಲಿ ಈ ಭಾಗದಲ್ಲಿ ಇವಾಗ ಮಾಡ್ತಾ ಇರ್ತಕ್ಕಂಥದ್ದು BSNL ಪಕ್ಕದ ರಸ್ತೆ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಏನು ವಾರ್ಡ್ ನಂಬರ್ 13 ಪೌರ ಕಾರ್ಮಿಕರ ವಸತಿ ಗೃಹ ರಸ್ತೆ ಏನಿದೆ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, ಅಲ್ಲಿಗೆ 20 ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಅದೇ ರೀತಿ ಈ ಅಂಬೇಡ್ಕರ್ ಈ ದೀಪಾ ನರ್ಸಿಂಗ್ ಹೋಮ್ ರೋಡಿಗೆ 150 ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಶಂಕರಪುರ ಆಟೋ ನಿಲ್ದಾಣದಿಂದ ಟಿಪ್ಪು ನಗರದ ರಸ್ತೆ ಅಭಿವೃದ್ಧಿಗೆ 20 ಲಕ್ಷ, ಇದು ಒಂದು ರೀಚಲ್ಲಿ ಮಾಡಿದ್ದೇವೆ. ಎರಡನೇ ರೀಚಲ್ಲಿ ವಾರ್ಡ್ ನಂಬರ್ 12, ಇದು KRIDLನಿಂದ ಅಲ್ಪಸಂಖ್ಯಾತರ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ನಿಧಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಲಾರಿ ಹನೀಫ್ ಮನೆ ರಸ್ತೆ 18 ಲಕ್ಷ, ವಾರ್ಡ್ ನಂಬರ್ 12 ವಾಜಿದ್ ಮನೆಯಿಂದ ಆಟೋ ಸ್ಟ್ಯಾಂಡ್ವರೆಗೆ 12 ಲಕ್ಷ, ವಾರ್ಡ್ ನಂಬರ್ 12 ಟಿಪ್ಪು ನಗರ ಆಜಾಮ್ ಸ್ಕ್ರಾಪ್ ಅಂಗಡಿ ಅವರಿಗೆ ಎರಡು ಬದಿ ಬಾಕ್ಸ್ ಡ್ರೈನು 15 ಲಕ್ಷ. ಅದೇ ರೀತಿ ವಾರ್ಡ್ ನಂಬರ್ 23ರಲ್ಲಿ 40 ಲಕ್ಷ ರೂಪಾಯಿ, ವಾರ್ಡ್ ನಂಬರ್ 22ರಲ್ಲಿ 55 ಲಕ್ಷ ರೂಪಾಯಿ ಕೆಲಸವನ್ನು, ವಾರ್ಡ್ ನಂಬರ್ 23 58 ಲಕ್ಷ, ವಾರ್ಡ್ ನಂಬರ್ 23 55 ಲಕ್ಷ ರೂಪಾಯಿ ಕೆಲಸವನ್ನು ಇವತ್ತು gudalli pooje ಮಾಡಿ ಪ್ರಾರಂಭ ಮಾಡಿದ್ದೀವಿ. ಈ ತಿಂಗಳಲ್ಲಿ ಬಹುತೇಕ ಎಲ್ಲ ರಸ್ತೆಗಳ ಗುದ್ಲಿ ಪೂಜೆಗಳನ್ನು ಈ ತಿಂಗಳ ಮುಕ್ತಾಯದಲ್ಲಿ ಮಾಡ್ತೇವೆ. ಡಿಸೆಂಬರ್ 1ರಿಂದ ಮಾರ್ಚ್ 31ರೊಳಗಡೆ ಈ ಎಲ್ಲ ರಸ್ತೆಗಳನ್ನು ಸಂಪೂರ್ಣ ಡಾಂಬರೀಕರಣ ಮಾಡಿ ಅದನ್ನು ಉದ್ಘಾಟನೆ ಮಾಡೋ ಕೆಲಸವನ್ನು ಮಾಡ್ತೇವೆ. ಸಾರ್ವಜನಿಕರಿಗೆ ಏನು ಒಳಚರಂಡಿ ಮತ್ತು ಅಮೃತ್ ಸ್ಕೀಮ್ನಿಂದ ತೊಂದರೆ ಆಗಿತ್ತೋ ಅದರಿಂದ ಅದನ್ನು ವಿಷಾದ ವ್ಯಕ್ತಪಡಿಸ್ತೇವೆ. ಆ ಕಾಮಗಾರಿನ ಮುಕ್ತಾಯ ಮಾಡೋದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದೇನೆ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಚಿಕ್ಕಮಗಳೂರು ನಗರದ ಅನೇಕ ರಸ್ತೆಗಳು ಗುಂಡಿಮಯವಾಗಿದ್ದು ಮಳೆಗಾಲ ಇದ್ದಿದ್ದರಿಂದ ರಸ್ತೆ ಪ್ರಾರಂಭಿಸಲು ಸಾಧ್ಯವಾಗಿರಲಿಲ್ಲ. ಮಳೆ ಮುಗಿದ ತಕ್ಷಣ ಇಂದು ರಸ್ತೆ ಕಾಮಗಾರಿಗೆ ಶಾಸಕ h d thamaiah ಅವರು ಚಾಲನೆ ನೀಡಿದ್ದು, ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಮತ್ತೆ ಈ ಶಂಕರಪುರದ ಜನಗಳು ಬಹಳ ಸಮಸ್ಯೆಗಳನ್ನು ನನ್ನ ಹತ್ರ ಹೇಳ್ಕೊಂಡಿದ್ರು. ರೋಡ್ಗಳು ಮತ್ತೆ ಚರಂಡಿಗಳು ಮತ್ತೆ UGDದು ಎಲ್ಲ ಸಮಸ್ಯೆ ನಮ್ಮ ಅನಿಲಣ್ಣನು ಕೂಡ ಹೇಳಿದ್ರು. ಆ ಸಮಸ್ಯೆಗೆ ನಾನು ಸ್ಪಂದಿಸಿ ಅದು ಕೆಲಸವನ್ನು ನಾನು ಮಾಡ್ಕೊಟ್ಟಿದ್ದೀನಿ. ಅದೇ ರೀತಿ ಯಾವುದೇ ಸಮಸ್ಯೆಗಳಿದ್ರು ನನಗೆ ಜನಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ. ಇದು ಗೋಪಿ ವಾರ್ಡು ನಮ್ಮ ನಗರಸಭೆಯ ಎಲ್ಲ ಕಾರ್ಮಿಕರ ಒಂದು ವಾರ್ಡ್ ಆಗಿರೋದ್ರಿಂದ ಅದೊಂದು ಮಾದರಿ ವಾರ್ಡನ್ನಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿರೋದ್ರಿಂದ ಅದು ಖಂಡಿತ ಮಾಡ್ಕೊಡಕ್ಕೆ ನಾನು ಇಷ್ಟಪಡ್ತೀನಿ.
ಯುಜಿಡಿ ಅಮೃತ್ ಯೋಜನೆ ಕಾಮಗಾರಿ ಪೂರ್ಣಗೊಳಿಸಿ ನಂತರ ರಸ್ತೆ ಕಾಮಗಾರಿ ಪ್ರಾರಂಭಿಸಿ. ನೀವು ಕಾಮಗಾರಿಯನ್ನ ಪೂರ್ಣಗೊಳಿಸದೆ ರಸ್ತೆ ಕಾಮಗಾರಿಗೆ gudalli pooje ನೆರವೇರಿಸಿದರೆ ರಸ್ತೆ ಮಾಡಿದ ಬಳಿಕ ಅಮೃತ್ ಯೋಜನೆ ಹಾಗೂ ಯುಜಿಡಿ ಕಾಮಗಾರಿ ಪ್ರಾರಂಭಿಸುವವರು ರಸ್ತೆಯನ್ನು ಅಗೆದು ಹಾಳು ಮಾಡುತ್ತಾರೆ ಎಂದು ಸ್ಥಳೀಯರಾದ ಅನಿಲ್ ಆನಂದ್ ಅವರು ಶಾಸಕರ ಗಮನಕ್ಕೆ ತಂದರು.
ಈಗ ದೀಪ ನರ್ಸಿಂಗ್ ಹೋಮ್ ರೋಡ್ ಮಾಡ್ತಾರೆ, ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. 1.5 ಕೋಟಿ ರೂಪಾಯಿ ದೀಪ ನರ್ಸಿಂಗ್ ಹೋಮ್ ರೋಡ್ ಮಾಡ್ತಾರೆ. ಇದು ಇಲ್ಲಿಂದ ಟಿಪ್ಪು ನಗರ ಎಂಡ್ವರೆಗೂ ಮಾಡ್ತಾರೆ. UGD ಇಲ್ಲಿ ಆಗಿದೆಯಲ್ಲ?
ಅಲ್ಲ, ಇದು ಮಾಡ್ಬೇಕು ಸರ್, ಅದು ಮಳೆ ಬಂತು ಅಂತ ನಿಲ್ಸಿದ್ವಿ.
ಹಾಂ
ಈಗ ಮಾಡ್ಕೊಂಡು ಆ ರೋಡ್.
ಅಣ್ಣ, ಇದು ಕಂಪ್ಲೀಟ್ ಆಗಿದೆ, ಇದು UGD complete ಆಗಿದೆ. ಇದೀಗ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ನೀವು ಯಾವ್ದು ಮಾಡ್ತೀರಾ ಅನ್ನೋದೇ ಮತ್ತಿಲ್ವಲ್ಲ ಐಡಿಯಾ. ಇದು UGDನ ಸ್ಟಾರ್ಟ್, UGDನೇ ಮಾಡ್ದಲೆ ನೀವು ರೋಡ್ ಮಾಡ್ತೀವಿ ಅಂತ ಹೆಂಗ್ ಹೇಳ್ತೀರಾ ಮತ್ತೆ?
ಅಲ್ಲ, UGD ಇದು ಮಾಡ್ಬೇಕು ಸರ್, ಟೆಂಡರ್ ಆಗಿದೆ. ಅವಾಗ ಮಳೆ UGD ಮುಗಿಸ್ಕೊಂಡೇ ಮಾಡ್ತೀವಿ.
ರೀ ರೋಡು ಅನಿಲ್ ನಾವು ರೋಡ್ ಈಗ ಮಾಡೋದು ಈ ರೋಡು, ಅರ್ಥ ಆಯ್ತಲ್ವಾ?
ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ.
ಇದು 1.5 ಕೋಟಿ ದೀಪಾ ನರ್ಸಿಂಗ್ ಹೋಮ್ ರೆಡಿ ಇದೆ, ಇದು ಮಾಡ್ತೀವಿ.
UGD ಮುಗಿಸ್ಕೊಂಡು ರೋಡು ಮಾಡ್ತೀವಿ.
ಈ ರೋಡು UGD ಇದನ್ನ ಸಮಸ್ಯೆನ ಬಗೆಹರಿಸ್ಕೊಂಡ್ಮೇಲೆ ಮಾಡ್ತಾರೆ.
UGD
ಇದು UGD complete ಆಗಿದೆ ಅಣ್ಣ, ಈ ರೋಡ್.
ಈ ರೋಡ್ ಯಾವ್ದ್ರಲ್ಲಿ ಇಲ್ವೇನ್ರಿ? ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಅದ್ರಲ್ಲಿ ರೋಡ್.
ಹಾಂ
ಮುನ್ಸಿಪಲ್ ಗ್ರಾಂಟ್ ಅಲ್ಲಿ ತಗೊಂಡಿದ್ವಿ, ದೊಡ್ಡದು RCC line ಬರುತ್ತಲ್ಲ ಅದು.
ಹಾಂ,
ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ ಮಳೆ ಬಂತು, ಹಾಗಾಗಿ ಮಾಡೋಕ್ಕಾಗಿಲ್ಲ.
ರೋಡ್ ಇವಾಗ ನೆಕ್ಸ್ಟ್ ಇದ್ರಲ್ಲಿ ಸೇರ್ಸ್ಕೊಂತೀವಿ ಸರ್.
ಅದಲ್ಲಮ್ಮ, ಅವ್ರು ಹೇಳ್ತಿರೋದು UGD ಈ ಕಡೆ ಆಗಿಲ್ಲ, ಈ ಕಡೆ UGD ಆಗಿದೆ. ಇದನ್ನ ಯಾವಾಗ ಮಾಡ್ತೀರಾ? ರೋಡು ಇದ್ರೊಳಗೆ ಸೇರಿದೆಯಾ ಇಲ್ವಾ?
ಇಲ್ಲ ಸರ್, ನೆಕ್ಸ್ಟ್ ಸರ್.
ಒಂದು ಕೆಲಸ ಮಾಡಿ, ಇದನ್ನ ಮಾಡುವಾಗ ಈ ರೋಡ್ ಯಾವತ್ತು UGD ಮಾಡ್ಕೊಂಡು ಮಾಡ್ತೀರಾ ಅವಾಗ ಇದ್ರ ಜೊತೆನೆ ಇದನ್ನು ಮಾಡಬೇಕು.
ಕಿರಣ್ ಸರ್.
ಅದಕ್ಕೆ ಏನು ಬೇಕು ಎಸ್ಟಿಮೇಟ್ ಮಾಡ್ಕೊಂಡು ಮುಂದಿನ ಸಭೆ ಮಂಜೂರಾತಿ ನಿರೀಕ್ಷೆ ಮೇರೆಗೆ ಎಮರ್ಜೆನ್ಸಿ ಇದೊಂದು ರೋಡನ್ನ ಏನು ತಗೊಂಡ್ರೆ ಏನು ಸಮಸ್ಯೆ ಆಗಲ್ಲ, ಮಾಡಮ್ಮ.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿ, ಎಸಿ ಕುಮಾರ್ಗೌಡ, ಲಕ್ಷ್ಮಣ್, ಲಾಕೇಶ್, ಹಿರೇಮಗಳೂರು ರಾಮಚಂದ್ರ ಉಪಸ್ಥಿತರಿದ್ದರು.